Hi friends, welcome back to Ramya Sachin YouTube channel. ಇವತ್ತು ನಾನು ಸಿಹಿ ಕುಂಬಳಕಾಯಿ ತೊಗೊಂಡು ಬಂದು ಪಲ್ಯ ಮಾಡೋಣ, ಚಪಾತಿ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ನಾನು ಸಿಹಿ ಕುಂಬಳಕಾಯಿನ ತಂದು ಈ ರೀತಿ ಪೀಸ್ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡು ಇದ್ದೀನಿ. ಕಟ್ ಮಾಡೋ ವೀಡಿಯೋ ಮಾಡಿರಲಿಲ್ಲ, ಹಾಗಾಗಿ ಇದನ್ನೇ ತೋರಿಸ್ತಾ ಇದ್ದೀನಿ ನಿಮಗೆ. ಬನ್ನಿ, ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಬರೋಣ. ಇದಕ್ಕೆ ಈರುಳ್ಳಿ, ಒಂದೆರಡು ಗಡ್ಡೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ. ಹಾಗೆ ಅದಕ್ಕೆ ಹಸಿಮೆಣಸಿನ್ಕಾಯಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಒಣಮೆಣ್ಸಿನ್ಕಾಯಿ ಬೇಕಾದರೂ ಹಾಕ್ಕೋಬೋದು, ನಾನು ಹಸಿಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ, ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ. ಒಂದು ಕಡಾಯಿ ಕಾಯಕ್ಕಿಟ್ಟಿದ್ದೀನಿ, ಅದಕ್ಕೆ ಎಣ್ಣೆನ ಹಾಕೋತೀನಿ. ಈಗ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಚಟಪಟ ಅಂತ ಅಂದಮೇಲೆ ಈರುಳ್ಳಿನ ಹಾಕೋತಾ ಇದ್ದೀನಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಅದ್ರ ಜೊತೆಗೇ ನಾನು ಹಸಿಮೆಣಸಿನ್ಕಾಯಿ ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಖಾರ ಬೇಗ ಹಿಡಿಯುತ್ತೆ ಅಂತ ನಾನು ಹಸಿಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ನೀವು ಒಣಮೆಣ್ಸಿನ್ಕಾಯಿ ಬೇಕಾದರೂ ಹಾಕ್ಕೋಬೋದು, ಖಾರದ ಪುಡಿನೂ ಹಾಕ್ತಾರೆ ಕೆಲವೊಬ್ಬರು. ಆದರೆ ಮೆಣಸಿನ್ಕಾಯಿ ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ಸ್ವಲ್ಪ ಹಿಂಗೆ ಹಾಕೋತಾ ಇದ್ದೀನಿ, ಒಂದು ಚುಟ್ಕಿ ಹಿಂಗೆ ಹಾಕ್ತಾಯಿದ್ದೀನಿ, ರುಚಿ ಚೆನ್ನಾಗಿರುತ್ತೆ ಅಂತ. ಹಿಂಗು ಆರೋಗ್ಯಕ್ಕೆ ಒಳ್ಳೆಯದು. ನೋಡ್ತಾ ಇರ್ಬೋದು, ಚೆನ್ನಾಗಿ ಸ್ವಲ್ಪ ರೋಸ್ಟ್ ಆಗಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ ನಂತರ ನಾನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಆಮೇಲೆ ಕುಂಬಳಕಾಯಿ ಹಾಕಿದ್ಮೇಲೆ ಸ್ವಲ್ಪ ಉಪ್ಪು ಸೇರಿಸ್ಕೊತೀನಿ. ಈಗಲೂ ಸ್ವಲ್ಪ ಈರುಳ್ಳಿ ಜೊತೆಗೆ ಸೇರ್ಕೊಳ್ಳಿ ಅಂತ ಹಾಕೋತಾ ಇದ್ದೀನಿ. ಅದು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಒಗ್ಗರಣೆ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ಕಂಥ ಕುಂಬಳಕಾಯಿನ ಹಾಕೋತಾ ಇದ್ದೀನಿ. ಕುಂಬಳಕಾಯಿ ತುಂಬ ಚೆನ್ನಾಗಿತ್ತು, ಹಣ್ಣಾಗಿತ್ತು ಮತ್ತು ಕಲರಾಗಿ ತುಂಬಾ ಚೆನ್ನಾಗಿತ್ತು. ಸಿಹಿ ಕುಂಬಳಕಾಯಿ ಸ್ವಲ್ಪ ಸಿಹಿ ಸಿಹಿನೇ ಇತ್ತು, ಮೀಡಿಯಮ್ ಸಿಹಿ ಇತ್ತು, ಅಷ್ಟೇನಿದಿಲ್ಲ, ಚೆನ್ನಾಗಿತ್ತು ಒಟ್ಟಿನಲ್ಲಿ. ನಾನು ಇದಕ್ಕೆ ಸೌಟು ಹಾಕಿ ತಿರುಗಿಸಲ್ಲ, ಯಾಕಂದರೆ ಎಲ್ಲ ಸೌಟು ಹಾಕಿದರೆ ಮುದ್ದೆ ಥರ ಆಗಿಬಿಡುತ್ತೆ. ಅದಕ್ಕೆ ನೋಡಿ ಈ ಥರ ಕುಲ್ಕಿ ಇಡ್ತಾ ಇದ್ದೀನಿ. ಸೌಟು ಹಾಕಿ ತಿರುಗಿಸಿದ್ರೆ ಅದೆಲ್ಲ ಆ್ಯಶ್ ಥರ ಆಗೋಗುತ್ತೆ. ಹಾಗಾಗಿ ನಾನು ಈ ಥರ ಮಾಡ್ತಾಯಿದ್ದೀನಿ. ನೀವು ಮನೇಲಿ ಒಂದು ಸತಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನನಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇದು ರೊಟ್ಟಿ, ಚಪಾತಿ, ದೋಸೆ ಜೊತೆ ಎಲ್ಲದಕ್ಕೂ ತಿನ್ಬೋದು. ಮಕ್ಕಳಿಗೆಲ್ಲ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ನನ್ನ ಮಗ ಕೂಡ ತಿಂದ, ಯಾವತ್ತೂ ತಿಂತಾ ಇರಲಿಲ್ಲ ಕುಂಬಳಕಾಯಿ, ಅದು ಚೆನ್ನಾಗಿದೆ ಅಂತ ತಿಂದಿದ್ದ.
ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಮಿಕ್ಸ್ ಮಾಡಿ ತಿರುಗಿಸಿ ತಿರುಗಿಸಿ ಇಡ್ತಾ ಇದ್ದೀನಿ ಅಂತ. ಆಮೇಲೆ ನಾನು ಚಪಾತಿ ಹಿಟ್ಟನ್ನು ಕಲಸಿಟ್ಟಿದ್ದೆ. ಚಪಾತಿ ಹಿಟ್ಟು ರೆಡಿಯಾಗಿತ್ತು. ಅದನ್ನೇ ಬೆಳಗ್ಗೆ ಹೋಗೋಷ್ಟರೊಳಗೆ ನಾಷ್ಟ ರೆಡಿ ಆಗಬೇಕಲ್ಲ, ಹಾಗಾಗಿ ನಾನು ರಾತ್ರಿಯೇ ಕಲಸಿಟ್ಬಿಡ್ತಿದ್ದೆ. ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. 3/4% ಬೆಂದಿದೆ ಇದು. ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತೀನಿ. ಚೆನ್ನಾಗಿ ಬೇಯಬೇಕು, ಸ್ವಲ್ಪ ಅದು ಗಟ್ಟಿ ಥರ ಇರುತ್ತೆ. ಒಂದೊಂದು ಕುಂಬಳಕಾಯಿ ಬೇಗ ಬೆಂದೋಗುತ್ತೆ, ಒಂದೊಂದು ಸ್ವಲ್ಪ ನಿಧಾನ ಬೇಯುತ್ತೆ. ಆದರೂ ಕಡಿಮೆ ಉರಿಲಿ ಬೇಯಿಸಬೇಕಾಗುತ್ತೆ, ಇಲ್ಲ ಅಂದರೆ ಎಲ್ಲ ತಡ ಹಿಡಿಬಿಡುತ್ತೆ. ನೋಡಿಕೊಂಡು ಮಾಡ್ಕೋಬೇಕಾಗುತ್ತೆ. ಗಮನ ಅಡುಗೆ ಮಾಡಬೇಕಾದ್ರೆ ಗಮನ ಅಲ್ಲೇ ಇರಬೇಕಾಗುತ್ತೆ. ಹಾಗೆ ನಾನು ಇದಕ್ಕೆ ಸ್ವಲ್ಪ ಒಳಗಡೆನೆ ಬೇಯಲಿ ಅಂದ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿ ಇಟ್ಟಿದ್ದೆ. ನೋಡಿ, ಇವಾಗ ಕಂಪ್ಲೀಟಾಗಿ ಬೆಂದಿದೆ, ಸಾಫ್ಟಾಗಿದೆ. ಈಗ ಇದು ಕೂಡ ರೆಡಿ ಆಗಿತ್ತು. ಈಗ ಸೌಟಲ್ಲಿ ನಾನು ಸೈಡಲ್ಲೆಲ್ಲನೂ ಕ್ಲೀನಾಗಿ ಇದು ಮಾಡಿ ಒಂದು ಸತಿ ತಿರುಗಿಸ್ಕೊಳ್ಳೋಣ ಅಂತ ತಿರುಗಿಸ್ತಾ ಇದ್ದೆ. ಸಾಫ್ಟಾಗಿ ಬೆಂದಿದೆ. ಆಮೇಲೆ ನಾನು ಇದಕ್ಕೆ ಕರಿಬೇವು ಸೊಪ್ಪನ್ನು ಹಾಕೋತಾ ಇದ್ದೀನಿ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಕುಂಬಳಕಾಯಿಗೆ ಎಳೆ ಕರಿಬೇವು ಸೊಪ್ಪು ನಮ್ಮ ಮನೇಲೆ ಮರದಲ್ಲೇ ಬಿಟ್ಟಿತ್ತು, ಅದನ್ನು ತಂದು ಹಾಕಿದೆ. ಇದು ನೀರು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನೋಡಿ, ನೀರು ಹೆಂಗೆ ಬಿಟ್ಕೊಂಡಿದೆ. ನಾನು ನೀರು ಸ್ವಲ್ಪ ಕೂಡ ತಗಲ್ಸಿಲ್ಲ ಅದಕ್ಕೆ, ಆದರೆ ನೀರು ಬಿಟ್ಕೊಂಡಿದೆ ನೋಡಿ. ತುಂಬ ಚೆನ್ನಾಗಿ ಬಂದಿತ್ತು. ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮರಿಬೇಡಿ. ಈಗ ನಾನು ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ನೋಡಿ ನೀರು ಹೆಂಗೆ ಬಿಟ್ಕೊಂಡಿದೆ ಅಂತ. ಪಲ್ಯ ರೆಡಿ ಆಯಿತು, ಜೊತೆಗೆ ಚಪಾತಿನೂ ಕೂಡ ರೆಡಿ ಆಯಿತು. ಈಗ ತಿನ್ನೋದೊಂದೇ ಬಾಕಿ. ಸಚಿನನ್ಗೆ ಹಾಕ್ಕೊಡ್ಬೇಕು ಫಸ್ಟು ನಾನು. ಬಿಸಿ ಬಿಸಿ ಚಪಾತಿ ಪಲ್ಯ ರುಚಿಕರವಾದ ಫುಡ್ ಅಂತಲೇ ಹೇಳ್ಬೋದು ಕುಂಬಳಕಾಯಿ ಮತ್ತು ಚಪಾತಿ. ನೀವು ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನನಗೆ ಹೇಳಿ. Okay, thank you for watching.